Rich Stars.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ numerologist ರಾಧಾಶ್ರೀ. ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಎಕ್ಸಾಂಪಲ್ ನ ತೋರಿಸ್ತೀನಿ. ಸೊ ಯಾಕೆ ಅಂತ ಹೇಳಿದ್ರೆ ಅರ್ಥ ಆಗ್ಬೇಕು. ಕೆಲವರ ಪ್ರಶ್ನೆ ಏನ್ ಗೊತ್ತಾ, ನಿಮ್ಗೆ 50 ವರ್ಷ ಆಗಿದೆ, ನಾನು ಇನ್ನೂ ಲೈಫಲ್ಲಿ ಸೆಟ್ಲೇ ಆಗ್ಲಿಲ್ಲ, ಒಂದ್ ಸ್ವಂತ ಮನೆ ಇಲ್ಲ, ಒಂದ್ ನೀಟಾಗಿ ಜಾಬ್ ಇಲ್ಲ, ಸೊ ಫೈನಾನ್ಸ್ ಸ್ಟಾರ್ಟಿಂಗ್ ಇಂದ ಬೈ ಬರ್ತ್ ಇಂದ ಸ್ಟ್ರಗಲಿಂಗ್ ಫೇಸ್ ಮಾಡ್ತಾನೆ ಇದ್ದೀನಿ, ಈ ತರ ಹೇಳ್ತಾರೆ. ಇನ್ ಕೆಲವರು ನನ್ಗೆ 70 ಇಯರ್ಸ್ ಆಗಿದೆ, ಸೊ ಇವಾಗ್ಲೂ ಕೂಡ ಸಮಸ್ಯೆ, ಈ ತರ ಎಲ್ಲ ಇರುತ್ತಲ್ವಾ, ಸೊ ಅವ್ರಿಗೆ ಬೇಜಾರಾಗಿರುತ್ತೆ. ಹಾಗಾಗಿ ಇದೊಂದು ಕುಂಡಲಿ ಒಬ್ರು ಕ್ಲೈಂಟ್ದು. ಸೊ ಇವ್ರು ಯಾರು ಅಂತ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ, ಬಟ್ ನಾನು ಯಾರು ಅಂತ ಹೇಳೋದಿಲ್ಲ ಇಲ್ಲಿ, ಸೊ ಹೇಳೋ ಹಾಗಿಲ್ಲ. ಅಂದ್ರೆ ಒಂದು ಹಿಂಟ್ ಕೊಡ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ಕರ್ನಾಟಕದ ಅತ್ಯಂತ ಶ್ರೇಷ್ಠ ಮಠಗಳಲ್ಲಿ ಒಂದು ಮಠದ ವಂಶದ ಕುಡಿ ಇವರು. ಸೊ ಇದನ್ನ ನಿಮ್ಗೆ ಎಕ್ಸಾಂಪಲ್ ಕೊಡ್ಲಿಕ್ಕೆ ನಾನು ತಗೊಂಡಿದ್ದೀನಿ. ಯಾರಾದ್ರೂ ಆಸ್ಟ್ರಾಲಜಿ ಕಲ್ತಿರೋರು ನೀವು ಟೈಮಿಂಗ್ಸ್ ಕೊಡ್ತೀನಿ, ಡೇಟ್ ಆಫ್ ಬರ್ತ್ ಟೈಮಿಂಗ್ಸು, ನೀವು ರಿಸರ್ಚ್ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ. ಸೊ ಇಲ್ಲಿ ನನ್ಗೆ 3 ಪ್ರಶ್ನೆ ಇತ್ತು, ನಾನು ಅವರಿಗೆ ಪ್ರಶ್ನೆ ಕೇಳಿದ್ದು, ಅವರಲ್ಲ. ಸೊ ಹಾಗಾಗಿ ಅವರ ಆ ಸಮಸ್ಯೆಗೆ ಕಾರಣ ಏನಿತ್ತು ಅಂತ ನಾನು ನಿಮ್ಗೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಯೂಶಲಿ ಏನ್ ಹೇಳ್ತಾರೆ, 1956 ಯೂಶಲಿ ಏನ್ ಹೇಳ್ತಾರೆ ಹೇಳಿ, 8ನೇ ತಾರೀಕು ಅವರು ಹುಟ್ಟಿದ, 8ನೇ ತಾರೀಕಲ್ಲಿ ಹುಟ್ಟಿದವರಿಗೆ ಸೊ 36 ವರ್ಷ ಆದ್ಮೇಲೆ ತುಂಬಾನೇ ಪ್ಲಸ್ ಅಂತ ಹೇಳ್ತಾರೆ. ಯಾವ ವಿಚಾರದಲ್ಲಿ ಪ್ಲಸ್ ಒಂದ್ ತಿಳ್ಕೊಳ್ಳಿ, ನರೇಂದ್ರ ಮೋದಿ ಅವರು ತುಂಬಾ ಪೊಲಿಟಿಷಿಯನ್ಸು, ಸೊ 8ನೇ ತಾರೀಕಲ್ಲಿ ಹುಟ್ಟಿದ್ದಾರೆ ಅಂದ ಮಾತ್ರಕ್ಕೆ ಎಲ್ಲರೂ ಸಕ್ಸಸ್ ಆಗಲ್ಲ. ಒಂದ್ ತಿಳ್ಕೊಳ್ಳಿ, 8, 17, 26ರಲ್ಲಿ 17ನೇ ತಾರೀಕು ಮಾತ್ರನೇ most powerful comparing to 8 and 26. 8ಗೆ support ಇಲ್ಲ, 26 ಇನ್ನ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಹಾಗಾಗಿ there is a rule, there is a rule. Ambani ಜಾತಕದಲ್ಲಿ ಗ್ರಹಗಳು ಬುಧಾದಿತ್ಯ ಯೋಗ ಇದೆ, ನನಗೂ ಇದೆ, ನಾನು ಹಾಕ್ತೀನಿ ಅಂದ್ರೆ ಆಗೋದಿಲ್ಲ. ಅಂಬಾನಿ ಪೂರ್ವಿಕರು ಬೇರೆ, ನಮ್ಮ ಪೂರ್ವಿಕರು ಬೇರೆ. ಅಂಬಾನಿ ಪೂರ್ವಿಕರು ಮಾಡಿರುವಂತಹ ಪುಣ್ಯ ಕಾರ್ಯಗಳು ಬೇರೆ, ನಿಮ್ಮ ಪೂರ್ವಿಕರು ಮಾಡಿರುವಂತಹ ಪುಣ್ಯ ಕಾರ್ಯಗಳು ಬೇರೆ. ಮನುಷ್ಯ ಯಾಕೆ ಇಷ್ಟು ವರ್ಷ ನರಕ ಅನುಭವಿಸ್ತಾನೆ ಅಂತ ಹೇಳೋದು ಒಂದು ಪೂರ್ವಿಕರ ಕರ್ಮ, ಎರಡನೇದು ನಮ್ಮ ಸ್ವಯಂ ಕರ್ಮ, ಮೂರನೇದು ಪ್ರೆಸೆಂಟ್ ಸಿಚುಯೇಷನ್, ನೀವು ಯಾವ ವ್ಯಕ್ತಿಗಳ ಜೊತೆ ಇರ್ತೀರಾ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ನೋಡಿ, ಈ ಜಾತಕನ ಒಂದು ಲಗ್ನ ಬಂದು ಮೇಷ ಲಗ್ನ, ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ. ಸೊ ಯೂಶಲಿ ಏನ್ ಹೇಳ್ತಾರೆ, ಅನುರಾಧ ನಕ್ಷತ್ರ ಮಹಾ ನಕ್ಷತ್ರ ಅಂತ ಹೇಳ್ತಾರೆ. ಹೌದು, ಯಾವ ವಿಚಾರಕ್ಕೆ, ಯಾವ ವಿಚಾರಕ್ಕೆ? ಸೊ ಅದು ಕಂಡೀಷನ್ ಸಪ್ಲೈ. ನೋಡಿ, ರಾಹು, ಚಂದ್ರ, ಶನಿ ಇಲ್ಲೇ ಕೂತಿದ್ದಾರೆ.
ಕುಂಡಲಿ ನೋಡಿ, ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಕೊಟ್ಟಿದ್ದೀನಿ, ರಿಸರ್ಚ್ ಮಾಡೋರು ಮಾಡ್ಕೊಳ್ಳಿ. ಸೂರ್ಯ ಬುಧ, ತುಂಬಾ ಜನಕ್ಕೆ ಸೂರ್ಯ ಬುಧ ಒಟ್ಟಿಗೆ ಇರ್ತಾರೆ. ಹಾಗಂತ ಮಾತ್ರಕ್ಕೆ ಬುಧಾದಿತ್ಯ ಯೋಗ ಸೊ 100% ರಿಸಲ್ಟ್ ಕೊಡೋದಿಲ್ಲ. ಗುರು ಮತ್ತೆ ಶುಕ್ರ, ನಾಡಿ ಜ್ಯೋತಿಷ್ಯದಲ್ಲಿ ಗುರು ಶುಕ್ರ ಒಟ್ಟಿಗಿದ್ರೆ ಶ್ರೀಮಂತ ಯೋಗ ಅಂತ ಹೇಳ್ತಾರೆ. ಮತ್ತೆ ಎಲ್ಲೋಯ್ತು ಈ ಶ್ರೀಮಂತಿಗೆ? ಎಲ್ಲಿ ಅವ್ರಿಗೆ ಶ್ರೀಮಂತಿಕೆನೇ ಇಲ್ಲ. ಎರಡನೇ ಮನೆ ಕೇತು, 11 ಮನೆ ಕುಜ ವಿತ್ ರೆಟ್ರೋಗ್ರೇಡ್ ಬ್ರಾಕೆಟ್ ಹಾಕಿದ್ದೀನಿ. ನನ್ನ ಪ್ರಶ್ನೆ ಅನ್ನೋದಕ್ಕಿಂತ ಅವರ ಪ್ರಶ್ನೆ ಏನಾಗಿತ್ತು ಗೊತ್ತಾ? ನಂಬರ್ 1, ಇಲ್ಲಿ ತನಕ ಹುಟ್ಟಿದಾಗಲಿಂದನೂ 68 ವರ್ಷ ಆಗಿದೆ, ಇಲ್ಲಿ ತನಕ ಫೈನಾನ್ಸ್ ಪ್ರಾಬ್ಲಮ್. ಫೈನಾನ್ಸ್ ಯಾವ ವಿಚಾರಕ್ಕೆ ಪ್ರಾಬ್ಲಮ್ ಅಂತ ಹೇಳಿದ್ರೆ ದಿನನಿತ್ಯದ ವಿಚಾರವಾಗಿ ಪ್ರಾಬ್ಲಮ್. ಸೊ ಲೈಕ್ ಹೊಟ್ಟೆಗೆ ಬಟ್ಟೆಗೆ ಈ ವಿಚಾರವಾಗಿ ಪ್ರಾಬ್ಲಮ್. ಸೊ ಅವ್ರ ಹತ್ರ ಯಾವ್ದು ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲ, ಪ್ರಾಪರ್ಟಿ ಇಲ್ಲ, ಸೊ ಏನೂ ಇಲ್ಲ. ಮತ್ತೆ ಈ ಜಾತಕ ನೀವು ಹಾಕೊಳ್ಳಿ, ನೀವು ಹಾಕೊಂಡು ನೀವು ಚೆಕ್ ಮಾಡಿ ಯಾವ ತರ ಆನ್ಸರ್ ಕೊಡ್ತಾರೆ ಬೇರೆಯವರು ಅಂತ ಹೇಳಿ. ಎರಡನೇ ಪ್ರಶ್ನೆ, ಹೈಯೆಸ್ಟ್ ಹೆಲ್ತ್ ಇಶ್ಯೂಸ್ ಇದೆ, ಸಫರ್ ಮಾಡ್ತಾ ಇದ್ದಾರೆ. So health issues and karmas clear ಮಾಡ್ಕೊಳ್ಳೋದು ಅವ್ರದ್ದು ಮೂಲ ಉದ್ದೇಶ. ಈ ಮೂರು ಕ್ಯಾಟಗರಿ ಅವರ ಒಂದು ಪ್ರಶ್ನೆ. ಬನ್ನಿ, ನನ್ನ ಪ್ರಶ್ನೆ ಅವರಿಗೆ, ನನ್ನ ಪ್ರಶ್ನೆ ಅನ್ನೋದಕ್ಕಿಂತ ಸೊ ನಾನು ಅವ್ರಿಗೆ ಒಂದು ವಿಚಾರ ಕೇಳಿದೆ. ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಕ್ವಶನ್ಗೆ ಆನ್ಸರ್ ಮಾಡಿ. ಸೊ ನಿಮ್ಮ ಪೂರ್ವಿಕರು ಯಾವುದಾದರೂ ಬಾವಿ ತೋಡಿದ್ರ ಅಥವಾ ನೀರಿನ ವ್ಯವಸ್ಥೆನ ಸಾರ್ವಜನಿಕರಿಗೆ ಮಾಡಿದ್ರ ಅಂತ ನನ್ನ ಪ್ರಶ್ನೆ ಕೇಳಿದೆ. ನಾನು ಅವ್ರಿಗೆ ಪ್ರಶ್ನೆ ಕೇಳಿದೆ. He said yes. ಇದು ಬಾಯ್ ಜಾತಕ. He said yes. ಅದಾದ ಮೇಲೆ ನನ್ನ ಪ್ರಶ್ನೆ, ಬಾವಿ ವ್ಯವಸ್ಥೆ ಅಥವಾ ನೀರಿನ ವ್ಯವಸ್ಥೆ ಮಾಡಿ ಅಂದ್ರೆ ಕೆಳ ಜನಾಂಗದವರಿಗೆ, ಇವರು ಬ್ರಾಹ್ಮಣರು, ಸೊ ಕೆಳ ಜನಾಂಗದವರಿಗೆ ಅದನ್ನ ಬಳಸ್ಕೊಳ್ಳಿಕ್ಕೆ ನೀವು ಬಿಟ್ಟಿದ್ರಾ ಅಂತ ಕೇಳಿದೆ. ನೀವು ಅಂದ್ರೆ ನಿಮ್ಮ ಪೂರ್ವಿಕರು. ಸೊ ಇದು ಒಂದ್ 70 ವರ್ಷದ ಹಿಂದಿನ ಕಥೆನೇ. 70 ವರ್ಷದಾದ್ರೂ ಸರಿ, 700 ವರ್ಷದಾದ್ರೂ ಸರಿ, ಜಾತಕದಲ್ಲಿ ಇದ್ದೇ ಇರುತ್ತೆ. ಕ್ಲಿಯರ್ ಅಲ್ವಾ? ಹಾಗಾಗಿ he said no. ಈ ಸ್ಪಾಟ್ ಅಲ್ಲಿ ಅವರು ನೋ ಅಂತ ಹೇಳಿಲ್ಲ. 2 ಡೇಸ್ ಆದ್ಮೇಲೆ ಮತ್ತೆ ಅವ್ರು ನನ್ಗೆ ನಾನು ಕೇಳಿರೋ ಕ್ವಶನ್ಸ್ಗೆ ಆನ್ಸರ್ ಅವ್ರಿಗೆ ಸಿಕ್ತು. ನಂಬರ್ 1 ಏನಪ್ಪಾ ಅಂತ ಹೇಳಿದ್ರೆ, ಇವ್ರ ಪೂರ್ವಿಕರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನೀರಿನ ವ್ಯವಸ್ಥೆನ ಮಾಡಿದ್ದಾರೆ. ಓಕೆ, ನಂಬರ್ 1 ವಿಚಾರ, ನೀರಿನ ವ್ಯವಸ್ಥೆನ ಮಾಡಿದ್ದಾರೆ. ಆದರೆ ನೀರ್ ಕೊಟ್ಟಿಲ್ಲ ಅವ್ರಿಗೆ. ಯಾರಿಗೆ? ಅದನ್ನ ಯಾರು ಕಷ್ಟಪಟ್ಟು ಬಾವಿ ತೋಡಿದ್ರೋ ಆ ಕಾಲದಲ್ಲಿ ಬಾವಿ, ಈ ಕಾಲದಲ್ಲಿ ಬೋರ್ವೆಲ್ಸು, ಸೊ ಎಲ್ಲ ಟೆಕ್ನಾಲಜಿ ಇರೋದ್ರಿಂದ ಇಲ್ಲಿ ಕಷ್ಟಪಟ್ಟು ಬಾವಿ ತೋಡಿ ಊರ್ಗೆಲ್ಲ ನೀರಿನ ವ್ಯವಸ್ಥೆಗೋಸ್ಕರ ತೋಡಿದ್ದಾರೆ. End of the day use ಮಾಡ್ಕೊಳ್ಳೋ ಟೈಮ್ಗೆ ಜಗಳ ಮಾಡ್ಕೊಂಡು ಅವ್ರನ್ನ ನೀರನ್ನ ಟಚ್ ಮಾಡದೆ, ನೀರ್ಗೆ ಟಚ್ ಮಾಡ್ಲಿಕ್ಕೆ ಬಿಟ್ಟಿಲ್ಲ, ಅವರು ನೀರ್ ಕೊಟ್ಟಿಲ್ಲ. ಓಕೆ, ಸೊ ಹಾಗಾಗಿ ಇವರ ಜಾತಕದಲ್ಲಿ ವೃಶ್ಚಿಕ ರಾಶಿ ಅವ್ರದ್ದು ಎಲ್ಲರದು ಬರೋದಿಲ್ಲ ಈ ಪರ್ಸನ್ ಜಾತಕದಲ್ಲಿ. ಸೊ ನಂಬರ್ 1 ಏನಪ್ಪಾ ಅಂತ ಹೇಳಿದ್ರೆ, ನಾಲ್ಕನೇ ಮನೆ ಅಧಿಪತಿ ನೀಚ, ಹಾಗಾಗಿ ಇವರು ತಾಯಿಯ ಪ್ರೀತಿ ಅಥವಾ ತಾಯಿಯ ವಾತ್ಸಲ್ಯ ಇವ್ರಿಗೆ ಸಿಗ್ಲಿಲ್ಲ. ಕ್ಲಿಯರಾ? ಒಂದು. ಎರಡನೇದಾಗಿ ಚಂದ್ರ ನೀಚ ಆಗಿದ್ದಾನೆ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಹೊಟ್ಟೆಗೆ ಬಟ್ಟೆಗೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಹೊಟ್ಟೆಗೆ ಬಟ್ಟೆಗೆ ಲೈಕ್ ಫುಡ್ ಮತ್ತೆ ದಿನನಿತ್ಯದ ಜೀವನಕ್ಕೆ ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಕ್ಲಿಯರಾ? ಅಂಡ್ ಎರಡನೇ ಪ್ರಶ್ನೆ, ನನ್ನ ಪ್ರಶ್ನೆ ಗೊತ್ತೋ ಗೊತ್ತಿಲ್ದೇನೋ ನಿಮ್ಮ ಮಠಕ್ಕೆ ಸೊ ಬೇನಾಮಿ ಆಸ್ತಿ ಅಥವಾ ಇನ್ನೊಬ್ರಿಗೆ ಹಿಂಸೆ ಕೊಟ್ಟು ಅಥವಾ ಯಾರಿಗೆ ಮಕ್ಕಳಿಲ್ಲವೋ, ಮಕ್ಕಳಿಲ್ಲ, ಸೊ ನಾನ್ ನಿಮ್ಗೆ ನೋಡ್ಕೋತೀನಿ ಅಂತ ಹೇಳಿ ಒಂದಷ್ಟು ಜನ ಏನ್ ಮಾಡಿದ್ದಾರೆ, ಭೂಮಿನ ಬಳಸ್ಕೊಂಡಿದ್ದಾರೆ ಸಾವಿರಾರು ಎಕರೆ. ಓಕೆ, ಆದರೆ ಆ ಭೂಮಿ ಇವತ್ತಿಗೂ ಲಿಟಿಗೇಷನ್ಸ್ ಅಲ್ಲಿ ಇದೆ. ಒಂದು. ಎರಡನೇದು, ಆ ಭೂಮಿನ ಈ ವ್ಯಕ್ತಿ ತಿಂದಿಲ್ಲ, ಈ ಜಾತಕನಿದ್ದಾನಲ್ಲ ಇವರು ತಿಂದಿಲ್ಲ, ಇವರ ಪೂರ್ವಿಕರು ಮಾಡಿರುವಂತಹ ಕರ್ಮ ಅದನ್ನ ದೇವಸ್ಥಾನಕ್ಕೆ ಅಂತ ಬರ್ಸ್ಕೊಂಡು 100 ರುಪೀಸ್ ಇರೋ ಪ್ರಾಪರ್ಟಿನ 50 ಪೈಸೆ ಕೊಟ್ಟು ಕೊಂಡುಕೊಂಡು ಉಳಿದಂತಹ 90% ಏನಿದೆ ಅದನ್ನ ಇವ್ರಿಗೆ ಕೊಡದೆ ಕರ್ಮನ ಇವರ 3 ಜನರೇಷನ್ ಹಾಕೊಂಡಿದೆ. ಸಿ, ಅದಕ್ಕೆ ನಾನು ಹೇಳ್ತೀನಿ, ಜಾತಕದಲ್ಲಿ ಏನೇ ಯೋಗಗಳಿದ್ದರೂ ಪೆಂಡಿಂಗ್ ಕರ್ಮಾಸ್ ಕ್ಲಿಯರ್ ಆಗಿಲ್ಲ ಅಂದ್ರೆ ನಮಗೆ ಪೂರ್ತಿ ಪ್ರಮಾಣದ ಫಲ ಸಿಗೋದಿಲ್ಲ. ಅದು ಬುಧಾದಿತ್ಯ ಯೋಗ ಇರ್ಲಿ, ರೋಗ ಇರ್ಲಿ, what ever, ಈ ಲಗ್ನಕ್ಕೆ ಬುಧಾದಿತ್ಯ ಯೋಗ ಬರೋದಿಲ್ಲ. ಬುಧಾದಿತ್ಯ ಯೋಗ ಯಾರ ಜಾತಕದಲ್ಲಿರುತ್ತೋ ಫಸ್ಟ್ ಡಿಗ್ರಿ ನೋಡಿ. ಇವ್ರ ಜಾತಕದಲ್ಲಿ ಡಿಗ್ರಿ ನೋಡಿ ಎಷ್ಟಿದೆ, ಬುಧ 4 ಡಿಗ್ರಿ ಇದೆ, ಸೂರ್ಯ 22 ಡಿಗ್ರಿ ಇದೆ. ಎಲ್ಲಿಂದ ಎಲ್ಲಿಗೆ, ಎಲ್ಲಿಂದ ಎಲ್ಲಿಗೆ? ಸಿ, ನನ್ ಜ್ಯೋತಿಷ್ಯ ಗೊತ್ತು, ನನ್ನ ಹತ್ರ ಸರ್ಟಿಫಿಕೇಟ್ ಇದೆ, ನನ್ನ ಹತ್ರ ಆಪ್ ಇದೆ, ಇದು ವರ್ಕ್ ಆಗೋದಿಲ್ಲ. You have to do research. Budhaditya yoga ಕೇವಲ ಮಿಥುನ, ಕನ್ಯಾ, ಸಿಂಹ ಮೂರೇ ಲಗ್ನಕ್ಕೆ ವರ್ಕ್ ಆಗೋದು, ಬೇರೆ ಲಗ್ನಕ್ಕೆ ವರ್ಕ್ ಆಗಲ್ಲ. ಗಜಕೇಸರಿ ಯೋಗನೂ ಹಂಗೇನೆ. ಸೊ ಕರ್ಕಾಟಕ, ಅದಾದ ನಂತರ ಮೀನ ಮೇನ್, ಇವೆರಡಕ್ಕೂ 100% ರಿಮೈನಿಂಗ್ ಕಂಪೇರ್ ಮಾಡುತ್ತೆ ಹಾಗೆ. ಇನ್ನ ಮಾಳವೀಯ ಯೋಗ ಶುಕ್ರನ ವಿಚಾರವಾಗಿ, ಸೊ ಅದು ಕೂಡ ಅಷ್ಟೇ, ಲಗ್ನಗಳು ನೋಡ್ಕೋಬೇಕು. ಫೈನ್, ಇಲ್ಲಿ ಬನ್ನಿ. ನನ್ನ ಪ್ರಶ್ನೆ ಅದಾಗಿತ್ತು, ಈ ತರ ಆಗಿದೆಯಾ ಅಂತ ನಾನು ಕೇಳ್ದೆ. ಏನಂತ, ಈ ತರ ಭೂಮಿ ವಿಚಾರದಲ್ಲಿ ಏನಾದ್ರು ಚೀಟ್ ಆಗಿದೆಯಾ, ಈ ತರ ಏನಾದ್ರು ಬರ್ಸ್ಕೊಂಡು ಅವ್ರಿಗೆ ಹಿಂಸೆ ಕೊಟ್ಟಿದ್ದೀರಾ ಅಂತ ಹೇಳಿ. ಈ ಸೆಡ್ ಎಸ್, ಈ ಸೆಡ್ ಎಸ್. ಇನ್ನ ಮೊಮ್ಮಗು ಎಲ್ಲಿ ಉದ್ಧಾರ ಆಗುತ್ತೆ? ಯಾರೋ ಮಾಡಿದ ತಪ್ಪಿಗೆ ಯಾರಿಗೆ ಶಿಕ್ಷೆ? ತಾತ ಮಾಡಿದ ತಪ್ಪಿಗೆ ಮೊಮ್ಮಕ್ಕಳಿಗೆ ಶಿಕ್ಷೆ. ಯಾಕಂದ್ರೆ ಗೋತ್ರ ಅಲ್ಲಿಂದ ಬಂದಿರುತ್ತೆ, DNA ಅಲ್ಲಿಂದ ಬಂದಿರುತ್ತೆ. ಸೊ ಹಾಗಾಗಿ ಇವರ ಪ್ರಶ್ನೆ, ಅವರು ಮಾಡಿದ್ದಕ್ಕೆ ನನಗೆ ಯಾಕೆ ಮೇಡಮ್ ಇಷ್ಟು ಪ್ರಶ್ನೆ? ಆ ಭೂಮಿನ ನಾನ್ ತಿಂದಿಲ್ಲ, ಆ ಭೂಮಿಯಿಂದ ನಾನೇನು ಪಡ್ಕೋತಾ ಇಲ್ಲ, ಮತ್ತೆ ಯಾಕೆ ನನಗೆ ಈ ಪ್ರಶ್ನೆ, ಈ ಸಮಸ್ಯೆ ಅಂತ ಹೇಳಿದ್ರೆ ಪೂರ್ವಿಕರಿಂದ ಬಂದಿರುವುದು. ನೋಡಿ, ರಾಹು ಪೂರ್ವಿಕರಿಂದ ಬಂದಿರುವಂತಹ ಕರ್ಮಗಳು. ಅಗೇನ್ 8ನೇ ಮನೇಲಿ ನೆಕ್ಸ್ಟ್, ಇಲ್ಲಿ ತನಕ ಈ 68 ವರ್ಷದಲ್ಲಿ ಒಂದ್ 25 ವರ್ಷದಿಂದ ತಗೊಳ್ಳಿ, ಸರಿ 30 ವರ್ಷದಿಂದ ತಗೊಳ್ಳಿ, 38 ವರ್ಷದಿಂದ ಪರ್ಸನ್ಗೆ ಸ್ಯಾಟಿಸ್ಫೈಡ್ ಜಾಬ್ ಇಲ್ಲ. ಒಂದ್ ದಿವಸ ಜಾಬ್ ಇದ್ರೆ ಇನ್ನೊಂದ್ ದಿವಸ ಜಾಬ್ ಇರಲ್ಲ. ಯಾರ ಜಾತಕದಲ್ಲಿ ಎಂಟನೇ ಮನೆ ಅಧಿಪತಿ ಹತ್ತರಲ್ಲಿ ಇರುತ್ತೋ, 10ನೇ ಮನೆ ಅಧಿಪತಿ ಎಂಟರಲ್ಲಿ ಇರುತ್ತೋ, ಸೊ ಅವ್ರಿಗೆ ನೋಡಿ, ಇವ್ರಿಗೆ ಇಲ್ಲಿ 10ನೇ ಮನೆ ಅಧಿಪತಿ 11ನೇ ಮನೆ ಅಧಿಪತಿ ಎಂಟರಲ್ಲಿ ಎಲ್ಲಿ ಯಾರ ಜೊತೆ? ಶನಿ ಚಂದ್ರ ವಿಷಯೋಗದ ಜೊತೆ, ಶನಿ ರಾಹು ಜೊತೆ. ಹಣ ಕೊಡ್ಬೇಕಾಗಿತ್ತಲ್ಲ, ಶನಿ ರಾಹು ಇದ್ರೆ ಬ್ಲ್ಯಾಕ್ ಮನಿ, ಸ್ಪಿರಿಚುಯಾಲಿಟಿನಲ್ಲಿ ಇರ್ಬೇಕಾಗಿತ್ತಲ್ಲ, ಇಲ್ಲ, ಅವ್ರ ಸ್ಪಿರಿಚುಯಾಲಿಟಿನಲ್ಲಿ ಇಲ್ಲ. But he is doing mantras regular, ಅವ್ರದ್ದು ಏನಿದೆಯೋ ಅದ್ ಮಾಡ್ತಾರೆ. Is not in research because of karmas, because of karmas. So ಹಾಗಾಗಿ 10ನೇ ಮನೆ ಅಧಿಪತಿ ಎಂಟರಲ್ಲಿದ್ದಾಗ ಕೆಲಸ ಇರಲ್ಲ ಅವ್ರಿಗೆ. Keep on changing the job, ಆರಾರು ತಿಂಗಳಿಗೂ ಜಾಬ್ ಚೇಂಜ್ ಆಗುತ್ತೆ, ನೆಮ್ಮದಿ ಇರಲ್ಲ, ಕಿರಿಕಿರಿ, ಸಂಬಳ ಜಾಸ್ತಿ ಬರಲ್ಲ. ಸೊ ಹಾಗಾಗಿ ಅಂಡ್ ಇನ್ನೊಂದು ವಿಚಾರ ನೀವು ಶಾಕ್ ಆಗ್ತೀರಾ ಕೇಳಿದ್ರೆ, ಅದಕ್ಕೆ ನಾನು ಈ ಡೇಟ್ ಆಫ್ ಬರ್ತ್ ಕೊಟ್ಟಿದ್ದೀನಿ, ನೀವೇ ರಿಸರ್ಚ್ ಮಾಡಿ ಅಂತ. 19:40 ಟೈಮು. ಇಲ್ಲಿ ನೋಡಿ, ಮಕ್ಕಳಿಲ್ಲ ಇವ್ರಿಗೆ. ಯಾಕೆ ಮಕ್ಕಳಿಲ್ಲ? ಐದನೇ ಮನೆ ಗುರು ಕೊಡ್ಬೇಕಲ್ವಾ ಮಗು, ಯಾಕೆ ಕೊಟ್ಟಿಲ್ಲ? ಜಾತಕದಲ್ಲಿ ಮಗು ಯೋಗ ಇದೆ, ಬಟ್ ಮಗು ಇಲ್ಲ ಇವರಿಗೆ. ಯಾಕೆ ಅಂತ ಹೇಳಿದ್ರೆ ಐದನೇ ಮನೆ ಅಧಿಪತಿ ಸೂರ್ಯ ಎಲ್ಲಿ ಕೂತಿದ್ದಾರೆ? ಆರರಲ್ಲಿ. ಐದನೇ ಮನೆ ಅಧಿಪತಿ ಸೂರ್ಯ ಆರಲ್ಲಿ ಕೂತಿದ್ದಾರೆ. ಹಾಗೆ ಐದನೇ ಮನೆಯಲ್ಲಿ ಯಾರ್ಯಾರು ಕೂತಿದ್ದಾರೆ? ಗುರು ಶುಕ್ರ. ಗುರು ಎಲ್ಲದಕ್ಕೂ ಒಳ್ಳೇದಲ್ಲ, ಇದನ್ನೇ ಹೇಳೋದು, ಗುರು ಎಲ್ಲದಕ್ಕೂ ಒಳ್ಳೇದಲ್ಲ. ನಂಬರ್ 1 ದೇವಿ ಶಾಪ ಇದೆ. ನಿಮ್ಗೆ ಭೂಮಿ ವಿಚಾರ ಹೇಳಿದ್ನಲ್ವಾ? ನಂಬರ್ 1 ಇವರ ಜಾತಕದಲ್ಲಿ ದೇವಿ ಶಾಪ ಇರೋದ್ರಿಂದ, ಕುಲದೇವಿ ಶಾಪ ಇರೋದ್ರಿಂದ ಅದಾಗ್ತಾ ಇಲ್ಲ. ಹಾಗೆ ಗುರು ಶಾಪ, ಗುರು ಶಾಪ ಎಲ್ಲಿಂದ ಬಂತು ಹೇಳದ್ನಲ್ಲ, ಏನೇನ್ ಕೆಲಸ ಆಗಿದೆ. ಇನ್ನೂ ಇದ್ರಲ್ಲಿ ತುಂಬಾ ವಿಚಾರ ಇದೆ, ಜಸ್ಟ್ ಅದೇ ಹೇಳ್ತಾ ಇದ್ದೀನಿ. ಅಂಡ್ ಆರೋಗ್ಯ, ಯಾಕೆ ಇಷ್ಟೊಂದು ಅವ್ರಿಗೆ ಹೆಲ್ತ್ ಇಶ್ಯೂಸ್? ಎಂಟನೇ ಮನೇಲಿ ಗ್ರಹ ಇದೆಯಾ ಅಂತ ಹೆಲ್ತ್ ಇಶ್ಯೂಸ್ ಅಲ್ಲ ಅವ್ರಿಗೆ. ಇಲ್ಲಿ ನೋಡಿ, ಲಗ್ನಾಧಿಪತಿ ಕುಜ ವಕ್ರಿ, ಲಗ್ನಾಧಿಪತಿ ಕುಜ ವಕ್ರಿ, ಲಗ್ನಾಧಿಪತಿ ವಕ್ರಿ, 11ನೇ ಮನೆ ಗುಡ್, ಬಟ್ ವಕ್ರಿ. ಸೊ ಹಾಗಾಗಿ ಏನಾಗುತ್ತೆ, ಹುಟ್ಟಿದಾಗ್ಲಿಂದನೂ ಹೆಲ್ತ್ ಇಶ್ಯೂಸ್ ಇರುತ್ತೆ ಜಾಸ್ತಿ. ಬಟ್ ರೆಮಿಡೀಸ್ ಮಾಡ್ಕೊಂಡಿರೋದ್ರಿಂದ ಅದು ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ, because ಗುರುವಿನ ದೃಷ್ಟಿ ಬಿದ್ದಿರೋದ್ರಿಂದ. ಕ್ಲಿಯರಾ? ಹಾಗೆ ಎಂಟನೇ ಮನೆ ಅಧಿಪತಿ ಕೂಡ ಅವನೇ ಈ ಲಗ್ನಕ್ಕೆ, ಈ ಲಗ್ನಕ್ಕೆ. ಇನ್ನೊಂದು ಫೈನಾನ್ಸ್, ಎರಡನೇ ಮನೆ ಕೇತು, ಎರಡನೇ ಮನೆ ಕೇತು ಇರೋರ್ಗೆ ಫೈನಾನ್ಸ್ ಒಂದ್ ಟೈಮಲ್ಲಿ ತುಂಬಾ ಬರುತ್ತೆ, ಒಂದ್ ಟೈಮಲ್ಲಿ ಫೈನಾನ್ಸ್ ಇರಲ್ಲ, 1 ರುಪಿ ಇರಲ್ಲ ಅವ್ರ ಹತ್ರ, ಆ ತರ ಸಮಸ್ಯೆಗಳಾಗುತ್ತೆ. But he cleared some karma, so ಹಾಗಾಗಿ now he is okay. So ಇವ್ರಿಗೆ ಮೇನ್ ಪ್ರಾಬ್ಲಮ್ ಆಗಿರೋದು ಪೂರ್ವಿಕರಿಂದ ದೇವಿ ಶಾಪದಿಂದ ಇಲ್ಲಿ ತನಕ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಹಾಗೆ ಇನ್ನೊಂದು ವಿಚಾರ ಗಮನಿಸಿ, ಒಂಬತ್ತನೇ ಮನೆ ಅಧಿಪತಿ ಗುರು ಐದರಲ್ಲಿ ಕೂತಿದ್ದಾರೆ ತಾನೆ, ತಂದೆ ಸಪೋರ್ಟ್ ಇರ್ಬೇಕು ತಾನೆ? ಇಲ್ಲ.
ಇದಿಲ್ಲ. ಇದು ನಾನು ಅವ್ರಿಗೆ ಹೇಳ್ದೆ, ನಿಮ್ ತಂದೆ ತಾಯಿ ಇಬ್ಬರದು ಸಪೋರ್ಟ್ ನಿಮಗಿಲ್ಲ ಅಂತ. ಇಲ್ಲ, ಇಲ್ಲಿ ಇದ್ರೊಳಗಡೆ ಅಂಶ ಸೀಕ್ರೆಟ್ ಆಗಿದೆ. ಇದಕ್ಕೆ ಹೇಳಿದ್ದು ರಿಸರ್ಚ್ ಮಾಡ್ಕೊಳ್ಳಿ ನೀವೇ. ಯಾರಾದ್ರೂ ಅಸ್ಟ್ರಾಲಜಿಸ್ಟ್ ನೋಡ್ತಾ ಇದ್ರೆ ಅಥವಾ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಮಾಡ್ಕೊಳ್ಳಿ. Ninth class sitting in fifth house, but ಇಲ್ಲ ಅದಕ್ಕೊಂದು ಸಮಸ್ಯೆ ಇದೆ, ಹಂಗಾಗಿ ಅವ್ರಿಗೆ ಎರಡು ಸಪೋರ್ಟ್ ಸಿಗ್ಲಿಲ್ಲ. ಇನ್ನೊಂದು ಸೊ ಪೆಂಡಿಂಗ್ ಕರ್ಮ ಕಾನ್ಸೆಪ್ಟ್ ಅಲ್ಲಿ ಇನ್ನೊಂದು ಹೇಳ್ತೀನಿ ನಿಮ್ಗೆ. ಹಿಂದಿನ ಜನ್ಮದಲ್ಲಿ, ಇವರ ಹಿಂದಿನ ಜನ್ಮದಲ್ಲಿ ಫೈನಲ್ ರಿಚುವಲ್ಸ್ ಆಗುತ್ತೆ ನೋಡಿ. ಅಂದ್ರೆ ನಾವು ಡೆತ್ ಆದಾಗ ನಮ್ದು ಕಾರ್ಯಗಳು ನಡೆಯುತ್ತೆ ನೋಡಿ. ಇವರ ಜಾತಕದಲ್ಲಿ ಇವರಿಗೆ ಅವತ್ತು ಕಾರ್ಯ ಮಾಡ್ಲಿಕ್ಕೆ ಯಾರು ಇಲ್ಲ. ಓ ಸಾರಿ, ಅವತ್ತು ಕಾರ್ಯ ಮಾಡ್ಲಿಕ್ಕೆ ಯಾರು ಇಲ್ಲ ಅಂತ ಹೇಳಿದ್ರೆ eighth house is the house of death, third house is the house of reborn. ಅಂದ್ರೆ ನಾವು ಪುನಃ ಹುಟ್ಟೋದು ಮೂರನೇ ಮನೆ, ಎಂಟನೇ ಮನೆಗೆ ಮೂರನೇ ಮನೆ ಎಂಟನೇ ಮನೆ ಆಗುತ್ತೆ. ಭವತ್ ಭವಂ ನೋಡಿ ಗೊತ್ತಾಗುತ್ತೆ ನಿಮ್ಗೆ. ಸೊ ಹಾಗಾಗಿ ಈ ಜನ್ಮದಲ್ಲೂ ಕೂಡ ಇವ್ರಿಗೆ ಫೈನಲ್ ರಿಚುವಲ್ಸ್ ಅಲ್ಲಿ ಈಗ ರಾಹು ಮಹಾದಶೆ ಬೇರೆ ನಡೀತಾ ಇದೆ. ಈ ಜನ್ಮದಲ್ಲೂ ಕೂಡ ಇವರಿಗೆ ಫೈನಲ್ ರಿಚುವಲ್ಸ್ ನಡೆಯುವಾಗ ಸೊ ಅವ್ರಿಗೆ ಶಾಸ್ತ್ರೋಕ್ತವಾಗಿ ಮಾಡ್ಲಿಕ್ಕೆ ವ್ಯಕ್ತಿಗಳಿಲ್ಲ, ಈ ಜನ್ಮದಲ್ಲೂ ಇಲ್ಲ, ಅವ್ರಿಗೆ ಮಕ್ಕಳಿಲ್ಲ. ಹಾಗಾಗಿ ಅಂಡ್ ರಿಲೇಷನ್ಸ್ ಇದೆ ಮಾಡ್ತಾರೆ. ಎಂಟನೇ ಮನೆಯಲ್ಲಿ, ಸೊ ಎಂಟನೇ ಮನೆಯಲ್ಲಿ ರಾಹು ಚಂದ್ರ ಶನಿ, ಅದು ಸ್ಕಾರ್ಪಿಯೋ ಆಗಿರೋದ್ರಿಂದ ಲಾಸ್ಟ್ ಸೊ ಇವ್ರನ್ನ ವಿಧಿವಿಧಾನಗಳನ್ನ ಮಾಡುವಾಗ ತುಂಬಾ ತೊಂದರೆಗಳಾಗಿರುತ್ತೆ, ಕನ್ಫ್ಯೂಷನ್ಸ್ ಆಗಿರುತ್ತೆ. ಸೊ ಹಾಗಾಗಿ ಒಂದು ಆತ್ಮ ಸುಮ್ಮನೆ ಪ್ರೇತಾತ್ಮ ಆಗೋದಿಲ್ಲ, ರೀಸನ್ಸ್ ಇರುತ್ತೆ. ಸೊ ನನ್ನ ಸಜೆಷನ್ ಇಷ್ಟೇನೆ, ಜಾತಕ ನೋಡಿ. ಇದ್ರಲ್ಲಿ ನೀವು ಕಾಂಬಿನೇಷನ್ ಪ್ರಕಾರ ಹೋದ್ರೆ ತುಂಬಾ ದುಡ್ಡಿದೆ, ಡಿಗ್ರಿ ವೈಸ್ ಈ ಕಡೆ ಬಂದಿದೆ ಆ ಕಡೆ ಬಂದಿದೆ, ಈ ತರ ಯಾರಾದ್ರೂ ಹೇಳಿದ್ರೆ ಹೋಗಿ ನೋಡ್ಕೊಳ್ಳಿ. ಈ ವ್ಯಕ್ತಿ ಹತ್ರ ಇಲ್ಲ. ಮನೆಗಳಲ್ಲಿ ಡಿಗ್ರಿ ವೈಸ್ ಏನೇ ಹಿಂದಿನವಾಗ, ಈಗ ಕೇತು ಸೆಕೆಂಡ್ ಹೌಸ್ ಬಂತು ಅಥವಾ ಸೊ ರಾಹು ಚಂದ್ರ ಶನಿ ಸೆವೆಂತ್ ಹೌಸ್ಗೆ ಡಿಗ್ರಿ ವೈಸ್ ಬಂದಿರ್ಬೋದು, ಬಟ್ ಕೂತಿರೋ ಮನೆ ಎಲ್ಲೋಗುತ್ತೆ? ನಾವು ಹುಟ್ಟಿದಾಗ universe ಅಲ್ಲಿ, ಸೊ ಭೂಗೋಳದಲ್ಲಿ ಗ್ರಹಗಳು ಹೀಗೆ ಕೂತಿದಾವೆ, ಅದು ಕರ್ಮದ ಫಲ ಗ್ರಹಗಳು ಕೂತಿರೋದು. ಸೊ ಈಗ ಅವರ ವಿಚಾರ ಏನು ಅಂತ ಹೇಳಿದ್ರೆ, ನಂಬರ್ 1 ಪೆಂಡಿಂಗ್ ಕರ್ಮ ಕ್ಲಿಯರ್ ಮಾಡ್ಕೊಳಕ್ಕೆ ಅವ್ರು ರೆಮಿಡಿ ತಗೊಂಡಿದ್ದಾರೆ. ಅದೊಂದು ಕ್ಲಿಯರ್ ಆದ ತಕ್ಷಣ ಹೆಲ್ತ್ ಮತ್ತೆ ಫಿನಾನ್ಸ್ ಟ್ರ್ಯಾಕ್ ಬರುತ್ತೆ. ಇದೆಲ್ಲ ಒಂದು ವಾರದಲ್ಲಿ ರೆಮಿಡಿ ಮಾಡ್ಬಿಟ್ಟು ನಾನು ನೆಕ್ಸ್ಟ್ ಡೇನೆ ನಂಗೆ ಆಗ್ಬೇಕು ಅಂದ್ರೆ ಆಗಲ್ಲ. ಯಾರು ರೆಮಿಡೀಸ್ ನ ಕನ್ಸಿಸ್ಟೆನ್ಸಿಯಿಂದ ಮಾಡಬೇಕು ಅಥವಾ ಮಾಡ್ತೀನಿ ಅಂತ ಅನ್ಕೊಂಡಿದೀರಾ ಅವ್ರು ಮಾತ್ರ ಜ್ಯೋತಿಷ್ಯ ಕೇಳಿ. ಝೂಮ್ ಕಾಲ್ ಅಥವಾ ನಾರ್ಮಲ್ ಕಾಲ್ ಎರಡೇನೆ, ಲೈವ್ ಇಲ್ಲ. ನಿಮ್ಗೆ ಇನ್ಫಾರ್ಮೇಶನ್ ಅಷ್ಟೇ ಬೇಕಾಗಿರೋದು. ಇದು ಅವ್ರದ್ದು ಪರ್ಮಿಷನ್ ತಗೊಂಡು ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು. 8ನೇ ತಾರೀಕಲ್ಲಿ ಹುಟ್ಟಿದವರೆಲ್ಲ ಪೊಲಿಟಿಷಿಯನ್ಸ್ ಆಗಲ್ಲ, ಬಿ ಕೇರ್ಫುಲ್. ಕರ್ಮದ ಹೊತ್ಕೊಂಡೇ ಹುಟ್ಟಿರ್ತೀವಿ. ಹಾಗೆ ಅನುರಾಧ ನಕ್ಷತ್ರ ಮಹಾ ನಕ್ಷತ್ರದವರೆಲ್ಲರೂ ಟಾಪ್ ಅಲ್ಲಿ ಹೋಗ್ಲಿಕ್ಕಾಗಲ್ಲ. ಕರ್ಮಾಸ್ ಒಬ್ಬೊಬ್ರಿಗೂ ಗ್ರಹಗಳು ಬೇರೆ ಪ್ಲೇಸ್ ಅಲ್ಲಿ ಕೂತಿರುತ್ತೆ. ಲಗ್ನಾಧಿಪತಿ ಯಾವತ್ತೂ ಸ್ಟ್ರಾಂಗ್ ಆಗಿರ್ಬೇಕು. ಲಗ್ನ ಲಾರ್ಡ್ ಕೇಂದ್ರ ತ್ರಿಕೋನದಲ್ಲಿರ್ಬೇಕು. ಇನ್ನು ರೆಟ್ರೋಗ್ರೇಡು ಕಂಬಸ್ಟ್ ಆದ್ರೆ ಅದು ಬೇರೆ ವಿಚಾರ, ಉಚ್ಚ ನೀಚ ಆದ್ರೆ ಅದು ಬೇರೆ ವಿಚಾರ. ಹಾಗೆ ಇವರ ನವಾಂಶದಲ್ಲೂ ಅದೇ ಕತೆ, ಇನ್ನು ದಶಾಂಶದಲ್ಲೂ ಹಾಗೆ ಇದೆ.
ಡೈಲಿ ಸಾವು, ಡೈಲಿ ಸಾವು, ಡೈಲಿ ಹುಟ್ಟೋದು ಜೀವನ. ಅದು ಅನುಭವಿಸೋರ್ಗೆ ಗೊತ್ತಾಗುತ್ತೆ, ಸುಮ್ನೆ ಹೇಳೋರ್ಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಈ ತರ ದಯವಿಟ್ಟು ಕರ್ಮಗಳನ್ನ ಕ್ಲಿಯರ್ ಮಾಡಿ. ಹಿಂದಿನ ಜನ್ಮದಲ್ಲಿ ವಂಶ ನೋಡಿ ಹೆಣ್ ಕೊಡಿ, ಮನೆತನ ನೋಡಿ ಹೆಣ್ ಕೊಡಿ ಅಂತ ಏನಕ್ಕೆ ಕೇಳ್ತಾರೆ, ಅಥವಾ ಗಂಡ್ ತಗೊಳ್ಳಿ ಅಂತ ಇದಕ್ಕೇನೆ. ಅವ್ರ ಪೂರ್ವಿಕರು ಏನಾದ್ರು ಈ ತರ ಏನಾದ್ರು ಕೊಲೆಗಳು ಅಥವಾ ಏನಾದ್ರು ಈ ತರ ಇಲ್ಲಿಗಲ್ ಆಕ್ಟಿವಿಟೀಸ್ ಇದ್ರೆ ಅದು ಕರ್ಮಗಳ ಆಡ್ ಆಗುತ್ತೆ. ನಿಮ್ದೇ ಕರ್ಮನೇ, ಬೇರೆ ಯಾರ್ದು ಎಕ್ಸ್ಟ್ರಾ ಆಡ್ ಆಗಿರೋದಿಲ್ಲ ಅಲ್ಲಿ. ಸೊ ಎಚ್ಚರಿಕೆ. ಏನು ಕರ್ಮಕಾರಕ ಶನಿ ಬಿಡೋದಿಲ್ಲ, ಅಷ್ಟು ಈಸಿಯಾಗಿ ಬಿಡೋದಿಲ್ಲ, ಯಾರಿಗೂ ಬಿಡೋದಿಲ್ಲ, ಎಲ್ಲ ರಿಪೀಟ್ ಆಗತ್ತೆ, ಫೇಸ್ ಮಾಡ್ಲೇಬೇಕು. ಸೊ ಹಾಗಾಗಿ ಇದೊಂದು ಒಂದ್ ಎಕ್ಸಾಂಪಲ್ ಅಷ್ಟೇ ನಾನು ನಿಮ್ಗೆ ಕೊಟ್ಟಿರೋದು. ಇದ್ರಲ್ಲಿ ಇನ್ನ ತುಂಬಾ ಇದೆ. ಇದ್ರಲ್ಲಿ ಬಂಧನ ಯೋಗ ಇದೆ, ಆಕ್ಸಿಡೆಂಟ್ ಯೋಗ ಇದೆ, ಅದನ್ನು ಬಿಟ್ಟು ಫೈನಾನ್ಸ್ ಹೋಲ್ಡ್ ಆಗಿದೆಯಲ್ಲ, ಲಾಕ್ನ ಕ್ಲಿಯರ್ ಮಾಡಿದೀವಿ. ಸೊ ಹಾಗಾಗಿ ಅವ್ರಿಗೆ ಹಣ ನೆಕ್ಸ್ಟ್ ಆಕ್ಟಿವೇಟ್ ಆಗುತ್ತೆ. ತುಂಬಾ ಇದೆ, just I am giving example some few points ಅಷ್ಟೇನೆ. ಸೊ ಇದಿಷ್ಟು ವಿಚಾರ. ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ, ನಿಮ್ಮ DNAಗೆನೆ ಶಿಕ್ಷೆ, ಬೇರೆ ಯಾರಿಗೂ ಅಲ್ಲ. ಸೊ ಹಾಗಾಗಿ ಬಿ ಕೇರ್ಫುಲ್. ಒಬ್ರಿಗೆ ಅಂದ್ರೆ ನೋಯಿಸೋದು, ಒಬ್ಬರ ಹತ್ರ ಕಿತ್ಕೊಳ್ಳೋದು, ಒಬ್ಬರ ಹತ್ರ ದಬ್ಬಾಳಿಕೆ ಮಾಡೋದು, ಒಬ್ರಿಗೆ ಹಿಂಸೆ ಕೊಡೋದು ಎಲ್ಲೂ ಆಗಲ್ಲ, ವಾಪಸ್ ಬರುತ್ತೆ. ಕ್ಲಿಯರಾ? ಸೊ ಹಾಗಾಗಿ ಹಾಗೆ numerology classes interest ಇರೋರು ಖಂಡಿತ ಜಾಯಿನ್ ಆಗಬಹುದು. ಅಥವಾ ನಿಮ್ಮ ವೈಯಕ್ತಿಕ ಜಾತಕ ಚೆಕ್ ಮಾಡಿಸ್ಬೇಕು ಅಂದ್ರೆ ಮೆಸೇಜ್ ಮಾಡಿ, ಅಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ. ಕಾಲ್ ತಗೊಳಂಗಿದ್ರೆ ಮಾತ್ರ ಕಾಲ್ ಮಾಡಿ. So thank you so much. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ನಮಸ್ಕಾರಗಳು, ಧನ್ಯವಾದಗಳು.